ಚೆನ್ನಾಗಿರಲ್ಲ, ತಿನ್ನಕ್ಕಾಗಲ್ಲ, ಬಾಕ್ಸ್ ಕಳ್ಸಿ ಮನೆಯಿಂದ ಅಂತ ಕೇಳ್ತಾರೆ.
ಅಲ್ಲ, ಈಗ ಸರ್, ಇವ್ರು ಕೇಳ್ತಾ ಇರೋದು ಚೆನ್ನಾಗಿಲ್ಲ ಅಂತ ಇದಾರಲ್ವ. ಈಗ ಒಂದು ಯಾವುದೇ ಒಂದು ಊಟ ಬೇಕಂದ್ರೆ ಅದ್ರಲ್ಲಿ ಚೆನ್ನಾಗಿಲ್ಲ ಅಂದ್ರೆ ಏನ್ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು. ಟೇಸ್ಟ್ ಈಗ ರುಚಿನ ಉಪ್ಪಿಲ್ಲ, ಖಾರ ಇಲ್ಲ, ಆ ಥರ ಹೇಳಿದ್ರೆ ನಾವು ಏನೇ ಆದ್ರೂ ಬದಲಾವಣೆ ಮಾಡ್ಬೋದು. ಚೆನ್ನಾಗೇ ಇಲ್ಲ ಅಂದ್ರೆ ಒಬ್ರಿಗೆ ಯಾವ್ದು ಇಷ್ಟನೇ ಇರಲ್ಲ ಐಟಮ್. ಈಗ ಒಬ್ಬೊಬ್ರಿಗೆ ಈಗ ಗಂಜಿ ಬರ್ತಾ ಇರೋದಂದ್ರೆ ರಾಗಿ ಮಾಲ್ಟ್ ಬರ್ತೈತೆ. ಆ ರಾಗಿ ಮಾಲ್ಟ್ ಬಂದು ಗೌರ್ಮೆಂಟ್ ರೂಲ್ಸು, ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಆ ರಾಗಿ ಮಾಲ್ಟಲ್ಲಿ ಏನು ಪ್ರಾಬ್ಲಮ್ ಇದೆ, ಈ ಸಕ್ಕರೆ ಶುಗರ್ ಕಮ್ಮಿನ, ಏನು ಕಮ್ಮಿ, ಆ ಥರ ಹೇಳಿದ್ರೆ ನಾವು ಚೇಂಜ್ ಮಾಡ್ಕೋಬೋದು. ಆ ಇದನ್ನೇ ಚೇಂಜ್ ಮಾಡೋಕ್ಕಾಗಲ್ಲ.
ರಾಗಿ ರಾಗಿ ಹಂಗಂಗೆ ಇರುತ್ತಂತೆ, ನೀಟಾಗಿ ಕಾಯಿಸಿ ಇದಾಗಿರಲ್ವಂತೆ.
ಅದು
ಹುಡುಗರು ಹೇಳ್ತಾರೆ, ಹೊಟ್ಟೆ ನೋವು ಅಂತಾರೆ ಬಂದು.
ನಾವೀಗ ನಾವು ಪೌಡ್ರ್ ಮಾಡಲ್ಲ, ಗೌರ್ಮೆಂಟಿಂದನೇ ರಾಗಿ ಪೌಡ್ರು ಮತ್ತೆ ಮಿಲ್ಕ್ ಪೌಡ್ರ್ ಎಲ್ಲ ಕೊಡೋದು. ನಾವು ಅದನ್ನ ಕಾಯಿಸಿ
ಅದನ್ನ ನೀಟಾಗಿ ಮಾಡಿ ಕಳಿಸ್ಬೇಕಲ್ವಾ?
ಅಲ್ಲಲ್ಲ, ಏನು ನೀಟಾಗಿ ಏನಂದ್ರೆ
ನೀಟಾಗಿ ಬೇಯಿಸಿ ಎಲ್ಲ ಮಾಡಿ ಕಳಿಸ್ಬೇಕು ತಾನೆ.
ಈಗ ಇವತ್ತು ಯಾರು ಇವತ್ತು ಬಂದಿತ್ತ ಇವತ್ತು ರಾಗಿ ಮಾಲ್ಟ್ ಏನ ಅದೇನು ಗೊತ್ತಾ, ನಾವು ಪೌಡ್ರು ಆ ರಾಗಿ ಮಾಲ್ಟ್ ಎರಡು ಮಿಕ್ಸ್ ಮಾಡಿದಾಗ ಅದು ನಾವು ಅಲ್ಲಿಂದ ಗಾಡಿ ಬಂದಾಗ ರಾಗಿ ಮಾಲ್ಟ್ ಪೂರ್ತಿ ಕೆಳಗಡೆ ಹೋಗಿ ಬೀಳುತ್ತೆ.
ಇವತ್ತು ರಾಗಿ ಮಾಡಿ.
ನಾವು ಒಬ್ಬೊಬ್ರಿಗೆ ಹಾಕ್ಬೇಕಾದ್ರೆ ಅದನ್ನ ಕಲಸೆ ಕಲಸನೆ ಕೊಟ್ರೇನೆ ಅದು ಮಿಕ್ಸ್ ಆಗೋದು.
ಮೊನ್ನೆ ರಸ ಅಂತ ಕಳ್ಸಿರ, ಅದ್ರಲ್ಲಿ ಏನಿರಲ್ಲ, ಟೊಮೆಟೊ ಬಿಟ್ರೆ ಬೇರೆ ನೀರೇ ಇರುತ್ತೆ. ಮೊಸರನ್ನಗೆ ಉಪ್ಪು ಖಾರ ಏನಿರಲ್ಲ, ಬರೀ ಮೊಸರು. ಮೊಸರನ್ನ ಎಷ್ಟು ಚೆನ್ನಾಗಿರ್ಬೇಕು, ಮಕ್ಳಿಗೆ ತಿನ್ಬೇಕಂತ.
ಅಲ್ಲ, ಮೊಸರನ್ನ ನಾವು ಕಳ್ಸಿಲ್ವಲ್ಲ, ಯಾವತ್ತು ಮೊಸರನ್ನ
ಇಲ್ಲ,
ಮೊಸರನ್ನ ಕೊಡಲ್ಲ, ಮೊಸರು ಬೇರೆ ಕೊಡ್ತಾರೆ, ಅನ್ನ ಬೇರೆ ಸಪ್ರೇಟ್ ಇರುತ್ತೆ.
ಕಳ್ಸಿಲ್ಲ ನಾವು.
ಅನ್ನಕ್ಕಂತೂ ಉಪ್ಪೇ ಇರಲ್ಲ.
ಸಾಂಬಾರ್ ಜೊತೆಗೆ ಮೊಸರು ಬಂದಿಲ್ಲ.
ತುಂಬಾ ಕಂಪ್ಲೇಂಟು.
ಒಂದ್ ನಿಮಿಷ ಇರಿ. ನಾವು
ಕಡಲೆ ಉಸ್ಲಿ ಅಂತ ಮಾಡಿ ಕಳ್ಸಿದ್ರಿ ಮೊನ್ನೆ.
ಅಲ್ಲ, ಒಂದೊಂದೇ ಒಂದೊಂದೇ ಕೇಳಿ ನಾನು ಹೇಳ್ತೀನಿ.
ಅಲ್ಲಿ ಮನ್ಕಳ್ಳಿಯಲ್ಲಿ ಸೆಟ್ ಆಗಿಲ್ಲ, ಇಲ್ಲೂ ಸೆಟ್ ಆಗಿಲ್ಲ.
ಈಗ ಅಲ್ಲ, ಈಗ ನೀವು ರೈಸ್ಗೆ ಉಪ್ಪು ಹಾಕಿ ಅಂತ ಇದ್ರಿ ಅಲ್ವಾ, ಉಪ್ಪು ಏನಕ್ಕೆ ಹಾಕ್ಬೇಕು ರೈಸ್ಗೆ?
ಹುಡುಗರು ದಿನಾ ಹೊಟ್ಟೆ ನೋವು ಅಂತಾರೆ.
ರೀಸನ್ ಒಂದು ರೀಸನ್.
ರುಚಿ ಚೆನ್ನಾಗಿರ್ಲಿ ಸಾಂಬಾರ್ ಜೊತೆ ಅಂತ.
ನಾವು ಸಾಂಬಾರ್ ಜಾಸ್ತಿ ಹಾಕಿರ್ತೀವಲ್ಲ, ಎರಡು ಕಾಂಬಿನೇಷನ್ ಚೆನ್ನಾಗಿರ್ತದಲ್ಲ. ನಾವು ರೈಸ್ಗೆ ಯಾವತ್ತೂ ಉಪ್ಪು ಹಾಕಲ್ಲ.
ಸಾಂಬಾರ್ ಚೆನ್ನಾಗಿರಲ್ಲ ಅತ್ತೆ ಸರ್.
ನಿಮ್ಮ ಮೊದಲು ರೈಸ್ನ ಕಂಪ್ಲೀಟ್ ಮಾಡ್ತೀನಿ ನಾನು. ಯಾವತ್ತೂ ಅನ್ನಕ್ಕೆ ಉಪ್ಪು ಹಾಕಲ್ಲ. ನಿಮ್ಮ ಕಡೆ ನಿಮ್ಮ ಮನೆ ಚೆನ್ನಾಗಿದೆ.
ಸರಿ, ಅದು ಬೇಡ, ಸಾಂಬಾರಾದ್ರೂ ಚೆನ್ನಾಗಿರ್ಬೇಕಲ್ವಾ?
ಏನು ಚೆನ್ನಾಗಿಲ್ಲ ಅಂತ ಮೇಡಮ್ ಟೇಸ್ಟ್
ಮಕ್ಳು ಚೆನ್ನಾಗಿದ್ರೆ ತಾನೇ ತಿನ್ನಕ್ಕಾಗೋದು.
ಟೇಸ್ಟ್ ಚೆನ್ನಾಗಿಲ್ಲ.
ಅವ್ರು ಬಂದು ಹೇಳ್ದಿರ ನಾವ್ ಹೇಳಕ್ಕಾಗುತ್ತಾ?
ಅದೇ ಸರ್ಗೂ ನಾನು ಅದನ್ನೇ ಹೇಳಿದ್ದು, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತು ಏನ್ ಚೆನ್ನಾಗಿಲ್ಲ ಅಂತ ನನಗೆ ಹೇಳ್ತಾ ಇಲ್ಲ ನೀವು.
ಅವರು ಏನ್ ಗೊತ್ತೇನಮ್ಮ, ಅವ್ರು ಕೇಳ್ತಾರೆ ಏನ್ ಗೊತ್ತಾ, ಟೇಸ್ಟ್ ಅಲ್ಲಿ ಏನಾದ್ರು ಕಡಿಮೆ ಇದೆಯಾ, ಇಲ್ಲ ಕ್ವಾಂಟಿಟಿ ಕಡಿಮೆ ಇದೆಯಾ, ಇಲ್ಲ ಬೆಂದಿಲ್ವಾ?
ಈಗ ಉಪ್ಪು ಚೆನ್ನಾಗಿಲ್ವಾ, ಖಾರ ಪುಡಿ ಖಾರ ಇಲ್ವಾ, ಸಪ್ಪೆ ಐತಾ, ಆ ಥರ ಹೇಳಿದ್ರೆ ನಾನು ಚೇಂಜ್ ಮಾಡಿಸ್ಬೋದು ಹೊರತು ಚೆನ್ನಾಗೇ ಇಲ್ಲ ಅಂದ್ರೆ ನಾನು
ನೀವು ಟೇಸ್ಟೇ ಚೇಂಜ್ ಮಾಡಿಸಿ.
ಟೇಸ್ಟ್ ಚೆನ್ನಾಗಿಲ್ಲ, ದಿನ ಹೊಟ್ಟೆ ನೋವು ಅಂತಾರೆ ಮಕ್ಕಳು
ಟೇಸ್ಟೇ ಚೆನ್ನಾಗಿಲ್ಲ.
ಅಲ್ಲ ಮೇಡಮ್, ನಾನು ಒಂದು
ದಿನ.
ನಾವು ಇಷ್ಟು ದಿನ ಸ್ಕೂಲಲ್ಲಿ ಮಾಡ್ತಾ ಇದ್ವಿ ಕೇಳಿ ಸರ್ನ, ಒಂದು ದಿವಸ ಏನಾದ್ರೂ ಕಂಪ್ಲೇಂಟ್ ಬಂದೈತೆ? ಏನಕ್ಕಾದ್ರೂ ನಾವು ಬಂದಿದ್ದೀವ ಸ್ಕೂಲ್ ಹತ್ರ ಕೇಳಿ.
ಅಲ್ಲಮ್ಮ, ಈಗ ನಾವು ಈಗ ಮನೇಲಿ ನೀವು ಮಾಡ್ಕೊಳ್ಳೋದಕ್ಕೂ ಒಂದು ಕಾರ್ಯದಲ್ಲಿ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಸ್ಕೂಲಲ್ಲಿ ಇಷ್ಟು ದಿನ ಇಷ್ಟು ವರ್ಷ ಮಾಡ್ಸಿದಾರಲ್ಲ, ಚೆನ್ನಾಗೇ ಇತ್ತು.
ಅದನ್ನೇ ಹೇಳ್ತಾ ಇರೋದು ನಾನು, ಮನೇಲಿ ಮಾಡೋದಕ್ಕೂ ಕಾರ್ಯದಲ್ಲಿ ಮಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಇದೆ.
ಅಲ್ಲಿ ಇದ್ರೂನು ನೀಟಾಗ ಮಾಡಿ ಕಳಿಸ್ಬೇಕು ಸರ್.
ಇನ್ನು ನೀಟ
ಮಕ್ಕಳು ತಿನ್ನೋದ್ ತಾನೇ, ರುಚಿ ಟೇಸ್ಟ್ ಇಲ್ಲ ಅಂದ್ರೆ ಹೆಂಗ್ ತಿನ್ನಕ್ಕಾಗುತ್ತೆ?
ಅಲ್ಲ, ನೀವು ಒಂದ್ಸಲ ಇಲ್ಲಾಂದ್ರೆ ಸ್ಕೂಲಲ್ಲಿ ಮೇಡಮ್ ವಿಸಿಟ್ ಮಾಡಿಸಿ ಮೇಡಮ್, ಸ್ಕೂಲ್ ಕಿಚನ್ಗೆ. ನಾವು ನೀಟಾಗಿ ಮಾಡ್ತೀವೋ ಮಾಡಲ್ಲ ಅಂತ ಗೊತ್ತಾಗುತ್ತೆ. ಅವ್ರ ಮೈಂಡ್ ಸೆಟ್ಟಲ್ಲಿ
ಇಲ್ಲ ಮೇಡಮ್,
ಅವರು ನೀಟ್ನೆಸ್ ಬಗ್ಗೆ ಹೇಳ್ತಾ ಇಲ್ಲ ಸರ್, ಅವರು ಟೇಸ್ಟ್ ಹೇಳ್ತಾ ಇದ್ದಾರೆ.
ನೀಟ್ನೆಸ್ ಅಲ್ಲ, ಟೇಸ್ಟ್ ಇರಲ್ಲ ಮಕ್ಳಿಗೆ ಅಂತ.
ಅವ್ರು ಬರೀ ಎಲ್ಲಾನು ರುಚಿ ಇಲ್ಲ ರುಚಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇಂಥದ್ದು ಮೇನ್ ನೀಟಾಗಿ 6 ದಿನ ಬರೋದ್ರಲ್ಲೂ ಯಾವುದು ಚೆನ್ನಾಗಿರಲ್ವ ಅಂತ ಹೇಳಿದ್ರೆ.
ಅಲ್ಲ, ಮೇನ್ ಏನಂದ್ರೆ ಕಾರಣ ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ ಅನ್ನಕ್ಕೆ ಉಪ್ಪು ಕಡಿಮೆ ಇರುತ್ತೆ, ಸಾರು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ.
ಮೇಡಮ್, ಅವರು ಒಂದಿನ ಊಟ ಮಾಡಿದ್ರು.
ಚಿಕ್ಕ ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಸ್ವಲ್ಪ ಸ್ವಲ್ಪ ಸಾರು ಹಾಕೊಂತಾರೆ, ಅವ್ರು ತಿನ್ನಕ್ಕಾಗಲ್ಲ.
ಊಟ ಮಾಡಿ ರಿವ್ಯೂ ಮಾಡೋದು ಏನೇನು ಕಡಿಮೆ ಅನ್ನೋದು ಅವ್ರಿಗೆ ಹೇಳಿ.
ಈಗ ಒಂದ್ ಕೆಲಸ ಮಾಡಮ್ಮ ನೀವು ಸರ್, ಅನ್ನ ಸಾಂಬಾರು ಮೊಸರನ್ನ ಯಾವ್ದು ಬರುತ್ತೆ?
ಮೊಸರನ್ನ ಬರಲ್ಲ
ಮೊಸರನ್ನ ಬರುತ್ತೆ.
ಸಾಂಬಾರು ಅದು ಬರ್ತಾ ನೋಡಪ್ಪ
ಅನ್ನ ಕೊಡಲ್ಲ ಸರ್, ಮೊಸರು ಕೊಡ್ತಾರೆ ಅಷ್ಟೇ.
ಅದ್ ತರ್ಸಿ ಟೇಸ್ಟ್ ಮಾಡಿದೀವಿ ಮಂಜಣ್ಣ.
ನೀನು. ಬೇಡ ಬೇಡ, ಅಲ್ಲಿಗೆ ತರಿಸಿ ಟೇಸ್ಟ್ ಮಾಡೋದು ಬೇಡ.
ಇಲ್ಲ, ಸ್ಕೂಲ್ಗೆ ಬಂದು.
ಬಾಕ್ಸ್ ಹಾಕಿ.
ಈಗ ಸ್ಕೂಲ್ಗೆ ಬನ್ನಿ. ಸ್ಕೂಲ್ಗೆ ಬಂದ್ಬಿಟ್ಟು ಒಂದು ನಾಲ್ಕೈದು ಜನ ಪೇರೆಂಟ್ಸ್ ಬನ್ನಿ, ಬಂದು ಊಟ ಮಾಡ್ರಿ.
ಹೌದು.
ಯಾರ
ಅದರಲ್ಲಿ ಏನು ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಕಂಪ್ಲೇಂಟ್ ಮಾಡಿ, ಅದನ್ನ ನಾವು ಅವ್ರಿಗೆ ಹೇಳ್ತೀವಿ.
ಯಾವ ಪರ್ಟಿಕ್ಯುಲರ್ ಇದನ್ನ ಐಟಮ್
ಅಲ್ಲ, ಒಂದು ವೀಕ್ ಊಟ ಮಾಡಬೇಕು ನೀವು. ಯಾವತ್ತ ಒಂದಿನ ನೀವು ಮನೆಗೆ ತರ್ಸ್ಕೊಳ್ತೀರಾ, ಎಷ್ಟು 3 ಗಂಟೆ ಮೇಲೆ ಊಟ ಮಾಡಿರ್ತೀರ, ಅದು 3 ಗಂಟೆ ಗಂಟೆ ವ್ಯಾಲ್ಯೂನೇ ಅಲ್ಲ. ನಾವು 2 ಗಂಟೆಗೆ ಲಾಸ್ಟ್ ಅದು. 3 ಅವರ್ ನಾವು ಕುಕ್ ಮಾಡಿದ್ಮೇಲೆ 3 ಅವರ್ ಮಾತ್ರ ತಿನ್ಬೇಕಾದ್ರೆ ರೂಲ್ಸ್ ಇರೋದು. ನೀವು 3 ಗಂಟೆ ಮೇಲೆ ತಿಂದ್ರೆ ಅದ್ರಲ್ಲಿ ಏನಿರುತ್ತೆ? ಸಪ್ಪೆನೇ ಬರುತ್ತೆ, ಟೇಸ್ಟ್ ಇರಲ್ಲ.
ಮಕ್ಳು ಎಲ್ ಯಾರನ್ನ ಕೇಳಿ ಟೇಸ್ಟ್ ಇಲ್ಲ ಅಂತಾನೆ ಹೇಳೋದು.
ಅಲ್ಲ ನಾನು ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಯ್ತಾ? ನೀವು ತರ್ಸ್ಕೊಂಡು ತಿನ್ರಿ ಅಂತ ಅಂದೆ ಅಲ್ವಾ?
ನಾವ್ ತಿಂದಿದ್ ನಿಮ್ಗೆ ಅರ್ಥ ಆಯ್ತಾ?
ನೀವು 3 ಗಂಟೆಗೆ ತಿಂದಿರ್ತೀರಿ
ರುಚಿ ಚೇಂಜ್ ಮಾಡಿ ಚೆನ್ನಾಗಿ ಮಾಡಿ ಕಳ್ಸಿ ಮಕ್ಳಿಗೆ.
ಮೇಡಮ್.
ಮನೇಲಿ ಅಷ್ಟು ಚೆನ್ನಾಗಿ ಮಾಡಿನೇ ಒಂದಿಷ್ಟು ತಿಂತಾರೆ, ಇನ್ನು ಇಲ್ಲಿ ಇಷ್ಟು ಮಾತ್ರ ತಿಂತಾರೆ, ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲ ಅಲ್ಲ ಮೇಡಮ್, ನಾವು ಹೊರ್ಗಡೆಯಿಂದ ಏನು ತರ್ಸಲ್ಲ. ನಾವೇನೇ ಖಾರ ಪುಡಿ ಕೂಡ ನಾವೇನೇ ಮಾಡಿಸ್ಕೊಳ್ಳೋದು. ಟೇಸ್ಟ್ಗೋಸ್ಕರ, ರುಚಿಗೋಸ್ಕರ ಬರಲಿ ಅಂತಲೇ ನಾವು ಹೊರಗಡೆಯಿಂದ ಏನು ತರ್ಸಲ್ಲ. ಈ ಮೊಸರು ಬತ್ತರೆ ಮಾತ್ರ ಗೌರ್ಮೆಂಟ್ ಡೈರಿಯಿಂದ, ನಂದಿನಿ ಡೈರಿಯಿಂದ ಮಾತ್ರ ತರ್ಸೋದು. ಅದು ಬಿಟ್ಟರೆ ನಾವು ಮಿಕ್ಚರ್ ಕೂಡ ನಾವೇನೇ ತಯಾರು ಮಾಡೋದು.
ಸಾಂಬಾರು ಎಲ್ಲ ಟೇಸ್ಟ್ ಚೇಂಜ್ ಮಾಡಿ ಸರ್, ನಿಜ ಚೆನ್ನಾಗಿಲ್ಲ. ನಾನು ತರಿಸಿ ತಿಂದಿರೋದಕ್ಕೆ ನಾನು ಮಾತಾಡ್ತಾ ಇರೋದು.
ಅದೇ ನೆಕ್ಸ್ಟ್ ವೀಕ್, ನೆಕ್ಸ್ಟ್ ಸೋಮವಾರ 3
ಅದು ಬದಲಾವಣೆ ಮಾಡ್ಕೋತಾ ಇದ್ದೀವಿ, ಬದಲಾವಣೆ ಮಾಡ್ಕೋತಾ ಇದ್ದೀವಿ, ಸ್ವಲ್ಪ ಬದಲಾವಣೆ ಮಾಡ್ಬೇಕು.
ಮಾಡ್ಕೊಳ್ಳೋದು. ನೆಕ್ಸ್ಟ್ ವೀಕ್ ಒಂದು ವಾರ ಪೂರ್ತಿ ನೋಡಿ. ನಾವು ರೈಸ್ ಇವ್ರು ಹೇಳ್ತಾರಲ್ಲ ಉಪ್ಪು ಹಾಕಿಲ್ಲ, ನಾವು ರೈಸ್ ಉಪ್ಪು ಹಾಕ್ತೀವಿ.
ಉಪ್ಪು ಹಾಕಲ್ಲ.
ಇವ್ರು ಯಾರು ಏನು ಹೇಳಿದ್ರು ಉಪ್ಪು ಹಾಕ್ತೀವಿ.
ರೈಸ್ಗೆ ಉಪ್ಪು ಹಾಕಿದ್ರೆ ಅಲ್ಲಿಂದ ಪಾರ್ಸಲ್ ಮಾಡೋಷ್ಟೊತ್ತಿಗೆಲ್ಲ ನೀರು ಇದಾಗ್ಬಿಡುತ್ತೆ.
ಹಾಂ, ಆಮೇಲೆ ನಾವು ಕೆಟ್ಟೋದ್ರೆ ನಾವೇನೇ ಹೊಣೆ ಆಗಬೇಕು, ನಾವೇನೇ ಬಂದು ನಿಂತ್ಕೋಬೇಕು ಹಿಂಗೇನೆ.
ನಾನು ಸರ್ಗೂ ಹೇಳಿದ್ದೀನಿ, ಸರ್ ನೀವು ಡೈಲಿ ಬಾಕ್ಸ್ ತರಬೇಡಿ, ಸ್ಕೂಲಲ್ಲಿ ಊಟ ಮಾಡಿ, ಮಕ್ಳಿಗೆ ಗೊತ್ತಾಗುತ್ತೆ, ಅವಾಗ ನಿಮಗೆ ಗೊತ್ತಾಗುತ್ತೆ, ಚೇಂಜ್ ಮಾಡಿಸ್ತೀರಾ ನೀವು ಅಂತ ಸರ್ಗೆ ಹೇಳಿದ್ದೀನೋ ಇಲ್ಲ ಕೇಳಿ.
ಹ್ಞೂ
ಸರ್ ಮಾಡಿದ್ದಾರೆ.
ನಮ್ಮ ರೂಲ್ಸೇ ಇದೆ, ಅವ್ರು ಊಟ ಮಾಡಲೇಬೇಕು ಅನ್ನೋದು.
ನಾವು ಇಲ್ಲೇ ಊಟ ಮಾಡ್ತೀವಿ. ಕೆಲವು ಟೈಮಲ್ಲಿ ಏನಾದ್ರೂ ಮೇಡಮ್ ಮನೇಲಿ ಮಾಡಿರೋ ಸಾಂಬಾರ್ ಮಾತ್ರ ಯೂಸ್ ಮಾಡ್ತೀವಿ, ರೈಸ್ ಎಲ್ಲ ನಾವು ಇಲ್ಲಿ.